ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri nine news YouTube ಚಾನಲ್ನ. ನಮ್ಮ ಚಾನಲ್ ರೈತರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಟೊಮಾಟೊ ದರಗಳು ವಡ್ಡಳ್ಳಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರುವಾಗುತ್ತೆ ಇದ್ರೆ. ಫ್ರೆಂಡ್ಸ್, ಇವು ಟೊಮಾಟೊ ದರಗಳು ಬಂದು N R S ಮಂಡಿ ಅವರಾಗುತ್ತೆ. ಸರಿದ್ರೆ ನೆನ್ನೆಗಿಂತ ಇವತ್ತು ಟೊಮಾಟೊ ದರಗಳು ಏರುಪೇರಾಗಿದೆ. ಸೊ ಇವತ್ತಿನ ಟೊಮಾಟೊ ದರಗಳು ಈ ಥರ ಇರುತ್ತೆ. ಗೋಳಿ ಸೈಜು ಮಚ್ಚೆಗಳು ಇರೋದು ಹದಿನೈದು ಕೆ ಜಿ ಬಾಕ್ಸು ನಾಟಿ ಟೊಮಾಟೊ ಮೂವತ್ತರಿಂದ ಒಳ್ಳೆ ನೈಸ್ಗಳಿರೋದು ಎಪ್ಪತ್ತು ರೂಪಾಯಿವರೆಗೂ ಹೋಗಿದೆ ಹತ್ರ. ಫ್ರೆಂಡ್ಸ್, ಇನ್ನು second quality medium size tomato ಬಂದು ಹದಿನೈದು ಕೆ ಜಿ ಬಾಕ್ಸು ಎಂಬತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ನೂರ ಮೂವತ್ತು ರೂಪಾಯಿವರೆಗೂ ಹೋಗಿದೆ ಹತ್ರ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲಾದರೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು first quality tomato sample size ದಪ್ಪ ಮಾಲ್ ಬಂದು ಒಳ್ಳೆ ಕ್ವಾಲಿಟಿ ಇರೋದು ನೂರ ನಲ್ವತ್ತರಿಂದ ಟಾಪ್ ರೇಟ್ ಬಂದು ನೂರ ಎಪ್ಪತ್ತು ರೂಪಾಯಿ ಹೋಗಿದೆ ಹತ್ರ. ಫ್ರೆಂಡ್ಸ್, ಟಾಪ್ ರೇಟ್ ಬಂದು ನೂರ ಎಪ್ಪತ್ತು ಹೋಗಿದೆ. ಆವ್ರೇಜಾಗಿ ನೂರು, ನೂರಿಪ್ಪತ್ತು, ನೂರ ನಲ್ವತ್ತು ಆವ್ರೇಜಾಗಿ ಹೋಗಿದೆ ಹತ್ರ. ಫ್ರೆಂಡ್ಸ್, ಇವು ಬಂದು ಟೊಮಾಟೊ ದರಗಳು ವಡ್ N R S ಮಂಡಿ ವಡ್ಡಳ್ಳಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ.